Audio Jungle.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆಯ ಅಂಗವಾಗಿ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ವತಿಯಿಂದ ಮಾಲಾರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಪುರಸಭೆ ಸದಸ್ಯ ವಿ ನಂದಕುಮಾರ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಗೌಸ್ ಖಾನ್, ಕಾಂಗ್ರೆಸ್ ಮುಖಂಡ ಕೆಎಂ ಮಧು, ಸೈಫುಲ್ಲಾ, ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಭಾನುಚಂದ್ರ ಮುಂತಾದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಮತ್ತು ಪುತ್ಥಳಿಗಳಿಗೆ ಮಾಲಾರ್ಪಣೆ ಮಾಡಿದರು. ಈ ವೇಳೆ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕೋಪಕರಣಗಳು ಹಾಗೂ ಬ್ಯಾಗುಗಳು ವಿತರಣೆ ಮಾಡಿದರು. ಈ ವೇಳೆ ಅನ್ನದಾನ ಏರ್ಪಡಿಸಿದ್ದರು. ಮುಖಂಡರಾದ ಸುರೇಶ್, ಮುನ್ನಾ ಖಾನ್, ಮಂಜುನಾಥ್, ದೇವರಾಜ್, ಚಂದ್ರು, ಸುರೇಶ್, ಮುನಯ್ಯ, ಶಾಂತಕುಮಾರ್, ಮನು, ಸಂದೀಪ್, ಪರಮೇಶ್, ಸುನೀಲ್, ಚಂದ್ರಪ್ಪ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
Doctor B R Ambedkar ಸಮಿತಿ ವತಿಯಿಂದ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆಯ ಪ್ರಯುಕ್ತ ಇವತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅನ್ನದಾನವನ್ನು ಹಾಗೂ ಮಕ್ಕಳಿಗೆ ವಿಶೇಷವಾಗಿ ಬ್ಯಾಗ್ ಮತ್ತು ಪೆನ್ನು, ಪುಸ್ತಕವನ್ನೆಲ್ಲ ನಾವು ಅಂಬೇಡ್ಕರ್ ರಾಜ್ಯ ಸಮಿತಿಯಿಂದ ವಿತರಣೆ ಮಾಡ್ತಾ ಇದ್ದೀವಿ. ಒಬ್ಬ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಅನೇಕ ಸಮಾಜ ಕಾರ್ಯಗಳಲ್ಲಿ ತೊಡಗಿದ್ದು, ಅವರು ಏನು ಅಂಗವಿಕಲರಿಗೆ ಮತ್ತು ಅಂಧರಿಗೆಲ್ಲ ಅನೇಕ ಶಾಲೆಗಳನ್ನು ದತ್ತು ಪಡೆದುಕೊಂಡು ಹಾಗೂ ವಿದ್ಯಾರ್ಥಿಗಳ ಶಾಲೆಗಳನ್ನು ದತ್ತು ಪಡೆದುಕೊಂಡು ಅವರು ತಮ್ಮ ಜೀವನವನ್ನು ಸಾರ್ಥಕಗೊಳಿಸಿದರು. ಅವರು ಏನು ಬಲಕೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರದು ಅನ್ನೋ ರೀತಿಯಲ್ಲಿ ಯಾರೂ ಗೊತ್ತಿಲ್ಲದೆ ಅವರು ಸಮಾಜ ಸೇವೆಯನ್ನು ಮುಖ್ಯ ಮಾಡ್ತಾಯಿದ್ರು. ಇವತ್ತು ಅವರು ನಮ್ಮನ್ನು ಅಗಲಿ 4 ವರ್ಷ ಆಗಿದ್ದಾರೆ. ಆದರೆ ಅವರು ನಮ್ಮನ್ನು ಬಿಟ್ಟೋಗಿರ್ಬೋದು, ಆದರೆ ನಮ್ಮ ಆತ್ಮದಲ್ಲಿ, ನಮ್ಮ ಹೃದಯದಲ್ಲಿ ನಿಜವಾಗೂ ಅಜರಾಮರವಾಗಿ ನೆಲೆಸಿದ್ದಾರೆ ಅಂತ ಹೇಳ್ತಾ, ಈ ಒಂದು ವಿಜಯಪುರ ಪುರಸಭೆ ನಿಲ್ದಾಣಕ್ಕೆ ಯಾವುದೇ ನಿಲ್ದಾಣದ ಹೆಸರಿಲ್ಲ. ಈ ಒಂದು ಸಮಯದಲ್ಲಿ ನಾವು ವಿಜಯಪುರದ ವತಿಯಿಂದ ಇದ್ದೀವಿ. ಸಾರ್ವಜನಿಕವಾಗಿ ಹಾಗೂ ಪುರಸಭಾ ಆಗ್ರಹ ಮಾಡ್ತೇವೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಿಲ್ದಾಣ ಅಂತ ಹೇಳ್ಬಿಟ್ಟು ಹೆಸರು ಮಾಡಬೇಕು ಅಂತ, ಬಸ್ ನಿಲ್ದಾಣ ಅಂತ ಹೇಳ್ಬಿಟ್ಟು ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಮಯದಲ್ಲಿ ಆಗ್ರಹ ಪಡಿಸ್ತಾ, ನಾವು ಸಹಕಾರ ಕೊಟ್ಟು ಮಾಡ್ತೀವಿ. ನಾವು ನೀವೆಲ್ಲರೂ ಸೇರಿ ಡಾಕ್ಟರ್ ಏನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸನ್ಮಾರ್ಗದಲ್ಲಿ ನಡೆಯೋಣ, ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ನಡೆದು ಒಂದು ಸಾರ್ಥಕತೆಯನ್ನು ಗೊಳಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ತನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ, ನಾಲ್ಕನೇ ಪುಣ್ಯಸ್ಮರಣೆ ದಂದು, ಅಂದರೆ ಅವರು ದೂರ ಇದ್ದಾರೆ ಅಂತ ಅನ್ಸಲ್ಲ, ಎಲ್ಲೋ ನಮ್ಮಲ್ಲೇ ಇದ್ದಾರೆ ಅನ್ಸುತ್ತೆ ಅವ್ರದ್ದು. ಯಾಕೆಂದ್ರೆ ಅವ್ರದ್ದು ಬ್ಲಡ್ ಬ್ಯಾಂಕ್ ಮಾಡಿದ್ರು, ಮತ್ತು ವೃದ್ಧಾಶ್ರಮಗಳು ಮಾಡಿದ್ರು, ಆಮೇಲೆ ಅವ್ರ ಎಜುಕೇಷನ್ಗೆ ಎಷ್ಟೋ ಸ್ಕೂಲ್ನ ದತ್ತು ತಗೊಂಡಿದ್ರು. ಇವತ್ತು ಅವೆಲ್ಲ ನಮಗೊಂದು ಆದರ್ಶ ಅನಿಸ್ತಾ ಇದೆ. ಅವರ ಒಂದು ಆದರ್ಶದಲ್ಲಿ ನಾವು ಮುನ್ನಡೆಯೋಣ ಅಂತ ಹೇಳ್ತಾ, ಈ ಮೂಲಕ ಅವರ ಒಂದು ಪುಣ್ಯಸ್ಮರಣೆ ದಿವಸ ಎಲ್ರಿಗೂ, ಅಂದರೆ ಅವರ ಆದರ್ಶದಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ, ನಾನು ಎಲ್ರಿಗೂ ಒಂದು ಮಾತು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಸಹೋದರ ಸಮಾನ ಭಾನುಪ್ರಕಾಶ್ ಈ ಥರ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರೋದು ನನಗಂತೂ ಶ್ಲಾಘನೀಯ. ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಈ ಥರ ಮಾಡ್ತಾ ಇದ್ದಾರಲ್ಲ, ನಮಗೆ ಅದೊಂದು ಖುಷಿ. ನಮ್ಮನ್ನು ಅವ್ರು ಇನ್ವೈಟ್ ಮಾಡಿದ್ದಕ್ಕೆ, ನಾವಿಲ್ಲಿ ಬಂದಿದ್ದಕ್ಕೆ, ನಮಗೆ ನಂದಕುಮಾರ್ ಆಗಿರಲಿ, ನಮ್ಮ ಸಾಹೇಬ್ರವರಾಗಿರಲಿ, ನಮ್ಮನ್ನೆಲ್ಲ ಕರೆದಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಒಂದು ಶುಭಾಶಯಗಳು ತಿಳಿಸ್ತೀನಿ. ಈ ಥರ ಕೆಲಸಗಳು ಇನ್ನು ಮುಂದೆ ಮಾಡ್ತಾ ಇರಲಿ ಅಂತ ನನ್ನ ಭಾವನೆ.